ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ನಾವು ಹೊಸದಾಗಿ ಮೊಬೈಲ್ ಏಪ್ರಿಲ್ನಲ್ಲಿ ತೆಗೆದುಕೊಂಡಾಗ ಆವಾಗ ನಾವು YouTube ಗೆ ಬಿಡುವ ನಮಗೆ ಆಲೋಚನೆ ಇರಲಿಲ್ಲ. ಆದ ಕಾರಣ ಹೇಗಾದರೂ ಚಿತ್ರೀಕರಣವನ್ನು ಮಾಡಿದ್ದೇವೆ, ಕ್ಷಮಿಸಿ. ಪಂಚಮುಖಿ ದೇವಸ್ಥಾನ ಮಂತ್ರಾಲಯಕ್ಕೆ ಹೋಗಿದ್ದು, ಅಲ್ಲಿಂದ ಪಂಚಮುಖಿ ದೇವಸ್ಥಾನ 15 ಕಿಲೋಮೀಟರ್ ಇದ್ದು, ರಾಯಚೂರು ಜಿಲ್ಲೆಯಿಂದ ಗಾಣದಾಳ್ ಊರು 34 ಕಿಲೋಮೀಟರ್ ಇದೆ. ಹೈದರಾಬಾದ್ ಹೆದ್ದಾರಿಯಿಂದ 10 ಕಿಲೋಮೀಟರ್ ಪಂಚಮುಖಿ ದೇವಸ್ಥಾನ ಗಾಣದಾಳ್. ಪಂಚಮುಖಿ ದೇವಸ್ಥಾನ 16ನೇ ಶತಮಾನದಲ್ಲಿ ಈ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು 12ರಿಂದ 14 ವರ್ಷ ತಪಸ್ಸು ಮಾಡಿದ್ದಾರೆ. ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರು, ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತು ವಿಷ್ಣು ಕೂರ್ಮ ಅವತಾರದಲ್ಲಿ ಇವರೆಲ್ಲರೂ ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಾರೆ. ಇವರ ಆಜ್ಞೆಯನ್ನು ತೆಗೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನಸ್ಥರಾದರು ಎಂದು ತಿಳಿಸಿ ಬಯಸುತ್ತೇನೆ. ಮೂಲ ಅರ್ಚಕರು ಶ್ರೀ ಅನಂತಾಚಾರ್ಯ. ಇವರು ರುದ್ರದೇವರು, ಗಣಪತಿ, ಶೇಷದೇವರು ಪ್ರತಿಜ್ಞೆಗೆ ಮಾಡಿದ್ದಾರೆ. ವಿಶೇಷ ಸೂಚನೆ: ದೇವಸ್ಥಾನದ ಮುಂದೆ ಪೂರ್ವ ದಿಕ್ಕಿನಲ್ಲಿ ಪಾದರಕ್ಷೆಗಳು ಗುಡಿ ಇದೆ. ದೇವಸ್ಥಾನದ ಹಿಂದೆ ಪಶ್ಚಿಮ ದಿಕ್ಕಿನಲ್ಲಿ ನಿಸರ್ಗ ನಿರ್ಮಿತ ಪುಷ್ಪಕ ವಿಮಾನ ಇದೆ. ವಿಮಾನದ ಬದಿಯಲ್ಲಿ ನಿಸರ್ಗ ನಿರ್ಮಿತ ಗಾದೆ ದಿಂಬು ಇವೆ. ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿ ಗ್ರಾಮ ದೇವತೆ ಯಲಕೇರಮ್ಮ ದೇವಸ್ಥಾನವಿದೆ. ಈ ದೇವಸ್ಥಾನಗಳಲ್ಲಿ ಮೂಲ ಅರ್ಚಕರು ಅನಂತಾಚಾರ್ಯ ವಂಶಜರು ಇಂದಿಗೂ ಎಲ್ಲ ಪೂಜಾ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದಾರೆ. ಹಾಗೂ ಅಲ್ಲಿ ನಾವು ಹೋದಾಗ ಮಂಗನು, ಪಂಚಮುಖಿ ಹನುಮಂತನ ಅವತಾರವಾದ ಮಂಗ ಬಿಸಿಲಿನ ದಾಹಕ್ಕೆ ಮಜ್ಜಿಗೆಯನ್ನು ಭಕ್ತಾದಿಗಳಿಂದ ತೆಗೆದುಕೊಂಡು ಕುಡಿಯುತ್ತಿತ್ತು. ನಾವು ಅದಕ್ಕೆ ಕುಡಿಸಲು ಪ್ರಯತ್ನ ಪಟ್ಟರೂ ಅದು ಅಡರ್ ಎಂದು ನಮ್ಮನ್ನು ಹೆದರಿಸಿದಾಗ ನಾವು ಕೈಬಿಟ್ಟೆವು. ಆಗ ಭೂದೇವಿಗೆ ಮಜ್ಜಿಗೆಯನ್ನು ಸುರಿದು ಅದನ್ನು ಸೇವಿಸುತ್ತಿತ್ತು. ಗರ್ಭಗುಡಿಯ ದೇವಸ್ಥಾನಗಳ ಭಾವಚಿತ್ರವನ್ನು ತೆಗೆಯಬಾರದು ಎಂದು ಅಲ್ಲಿ ನಾಮಫಲಕ ಹಚ್ಚಿದ್ದರಿಂದ ನಾವು ಯಾವುದೇ ಒಂದು ಗರ್ಭಗುಡಿಯ ಚಿತ್ರೀಕರಣ ಮಾಡಿಲ್ಲ. ಆಗ ನಮ್ಮದು YouTube ಚಾನಲ್ ಕೂಡ ಇರಲಿಲ್ಲ. ಏಪ್ರಿಲ್ನಲ್ಲಿ ನಾವು ಪ್ರವಾಸಕ್ಕೆ ಹೋಗಿದ್ದೆವು. ಮೇ 10ರಂದು ಬಸವ ಜಯಂತಿ ದಿನ ನಾವು YouTube ಚಾನಲ್ ಪ್ರಾರಂಭಿಸಿದ್ದೇವೆ. ನಿಮ್ಮ ಪ್ರೋತ್ಸಾಹ ಹೀಗೆ ನಮ್ಮ ಮೇಲೆ ಇರಲಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಒಳ್ಳೆಯ ರೀತಿಯಿಂದ ಚಿತ್ರೀಕರಣ ಮಾಡಿ ಒಳ್ಳೆಯ ಮಾಹಿತಿಯನ್ನು ನೀಡ ಬಯಸುತ್ತೇವೆ. ಹೀಗೆ ನಿಮ್ಮ ಪ್ರೋತ್ಸಾಹ ಸದಾಕಾಲ ನಮ್ಮ Hiriyarakiriyara jagattu YouTube ಚಾನಲ್ ಮೇಲೆ ಇರಲಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ಚಿತ್ರೀಕರಣ, ನಿರೂಪಣೆ, ವಿವರಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಿ.
ನಿಮ್ಮದೇ ಆಗಿರತಕ್ಕಂಥ Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ಇನ್ನಷ್ಟು ನೀವೇ ಪ್ರಚಾರ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲೂ ದೇವರನ್ನು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು. ವೀಕ್ಷಕರೇ, ಇಲ್ಲಿ ಇನ್ನೂ ಹಲವಾರು ವಿಸ್ಮಯಗಳು, ಅಪರೂಪದ ಪ್ರಸಂಗಗಳು ನಡೆದಿರುವುದು ಇರುತ್ತದೆ. ಹನುಮಂತ ದೇವರು ಇಂದಿಗೂ ಕೂಡ ರಾತ್ರಿ ಕಾಲದಲ್ಲಿ ಇಲ್ಲಿ ಪಾದರಕ್ಷೆಗಳನ್ನು ಧರಿಸಿಕೊಂಡು ಅಡ್ಡಾಡುತ್ತಾನೆ. ಆದ ಕಾರಣ ಆ ಪಾದರಕ್ಷೆಗಳು ಸವಿಯುತ್ತವೆ ಅಂತ ಹೇಳಿ ಪ್ರತೀತಿ ಇದೆ. 5 ವರ್ಷಗಳಿಗೊಮ್ಮೆ ದೊಡ್ಡ ಜಾತ್ರೆಯನ್ನು ಮಾಡಿ ಪಾದರಕ್ಷೆಗಳನ್ನು ಬದಲಾಯಿಸುತ್ತಾರೆ. ಆ ಪಾದರಕ್ಷೆಗಳನ್ನು ಕೂಡ ಈಗ ನೋಡಬಹುದು. ಹೊಸ ಪಾದರಕ್ಷೆಗಳು ಹಾಗೂ ಹಳೆಯ ಪಾದರಕ್ಷೆಗಳು ಇರುತ್ತವೆ. ಅದರಿಂದ ಪೂರ್ವದ ಹಳೆಯ ಪಾದರಕ್ಷೆಗಳು ಕೂಡ ಒಂದು ಕೊಠಡಿಯಲ್ಲಿ ಇರಿಸಿದ್ದಾರೆ. ಕೊನೆಯಲ್ಲಿ ಆಟೋ ಚಾಲಕರೊಂದಿಗೆ ಚರ್ಚೆಯನ್ನು ಮಾಡುತ್ತಾ ಮಾಹಿತಿಯನ್ನು ಪಡೆದಿರುವುದು. ಕೊನೆಯವರೆಗೂ ನೋಡಿ, ವೀಕ್ಷಿಸಿ, ಪ್ರೋತ್ಸಾಹಿಸಬೇಕೆಂದು ವಿನಂತಿ. ಧನ್ಯವಾದಗಳು. ಪುಷ್ಪಕ ವಿಮಾನ, ಪಂಚಮುಖಿಯಲ್ಲಿರುವ ಪುಷ್ಪಕ ವಿಮಾನ, ಕಲ್ಲಿನ ಪುಷ್ಪಕ ವಿಮಾನ ಹಾಗೂ ತಲೆದುಂಬು. ಪಂಚಮುಖಿ ದೇವಸ್ಥಾನದಲ್ಲಿರುವ ಹಾಸಿಗೆ ದಿಂಬು. ಪಂಚಮುಖಿ ಯರಕಲಮ್ಮ ದೇವಸ್ಥಾನ. ಯರಕಲಮ್ಮ ದೇವಸ್ಥಾನ ಪಂಚಮುಖಿ ದೇವಸ್ಥಾನದಲ್ಲಿ. ಇವು ಯಾವಪ್ಪಿ? ಅವು? ಹಾಂ ಹಾಂ, ಅವು ಮತ್ತು ಈ ವರ್ಷದ್ದು ಏನು ಈ ಹೋದ ವರ್ಷದ್ದು? ಹಾಂ ಹಾಂ, ಹಳೆವು 5 ವರ್ಷದ ಹಿಂದಿನ ಎಲ್ಲದಾವು?
ಚಾಕ್ಲೇಟ್ ಹಾಕೋದು. ಹಳೆಯ ಪಾದರಕ್ಷೆಗಳು ಈ ಹಳೆಯ ಗುಡಿ ದೇವಸ್ಥಾನದ ಇಲ್ಲಿರುತ್ತವೆ ಅನ್ನುತ್ತಾರೆ. ಮತ್ತೇನಿಲ್ಲ. ಇಲ್ಲಿ ನೋಡ್ರಿ, ಬೆಂಗಳೂರವರು ಇಲ್ಲಿಂದ ಅವ್ರ ಊರಿಗೆ ಹೋಗತ್ತಿದ್ರ ಅಮಾವಾಸ್ಯೆ ದಿವಸ. ಅವತ್ತು ಸೂರ್ಯ ಅವ್ರಿಗೆ ಇದ್ರ ಗತೆ ಕಂಡನ್ರಿ, ಹನುಮಂತನ ಗತೆ. ಆ ಫೋಟೋ ಇಲ್ಲಿ ರೀ.
ಉಗ್ರ ನರಸಿಂಹ.
ತಲೆದುಂಬು, ಅದು ಪುಷ್ಪಕ ವಿಮಾನ ಇಲ್ಲಿದೆ.
ನರಸಿಂಹ, ಗರುಡ, ಹಯಗ್ರೀವ, ವರಾಹ ಇವರೇ ಪಂಚಮುಖಿ ಪ್ರಾಣದೇವರು ಸ್ವಯಂ ಉದ್ಭವ ಶಿಲೆ.
ಸ್ಥಾನದಲ್ಲಿ ವಿವಾಹ ಸಂಭ್ರಮ.
ಲಗ್ನ ನಾಳೆ ಇದಾವ. ಇವತ್ತು ನಾಲ್ಕು ಆಯ್ತು, ನಾಳೆ ಒಂದು ಆರು ಇದಾವ. ಇದು ಜಾತ್ರೆ ಆಯ್ತು ಶ್ರೀರಾಮನವಮಿ. ಎಲ್ಲ ನೋಡಿ, ಫುಲ್ ಜಾತ್ರೆ. ಮುಂದೆ ಊರೈತೆ, ಅಲ್ಲಿಂದ ಇಲ್ಲಿಗೆ ರಥೋತ್ಸವ ಬರುತ್ತೆ.
ಆರ್ಕೆಸ್ಟ್ರಾ ಎಲ್ಲ ಇದೆ.
ಇವರೆಲ್ಲ ನಮ್ಮ ಹಳ್ಳಿ ಊರ್ ಜನ ಈ ಕಡೆ ಎಲ್ಲ.
ಹೌದು.
ಇದು ಮಾಡ್ಬಿಟ್ಟು ಅದು ಮಾಡ್ಬಿಟ್ಟು ಇನ್ನ ಒಂದ್ ಇರ್ಬೇಕು, ಒಂದ್ ಹೋದ್ರೆ ಒಂದಂತ ಹಿಂಗೆ ಹೇಳಿದ್ರು.
ಹೌದು. ಹ್ಮ್
ಅದ್ರಿಂದಲೇ ನಾವು ಒಂದು ಎರಡು, ಒಂದ್ ಹೆಣ್ಣು ಒಂದು ಗಂಡು ಸಾಕಪ್ಪ. ಅವರು ಹೇಳ್ತಾರ ಹೋಗ್ತಾರ, ಆಮೇಲೆ ಅವ್ರಿಗೆ ಎಜುಕೇಶನ್ ಅದು ಇದು ಯಾರು ನೋಡ್ತಾರ?
ಹೌದು, ನಾವು ಮಾಡ್ಬೇಕಲ್ಲ.
ನಾವೇ ಇಷ್ಟು ಕಷ್ಟ ಪಡ್ತಾ ಇದ್ವಿ.
ಹೌದು, ಎಲ್ಲ ಖರ್ಚು ಜಾಸ್ತಿ.
ಮತ್ತೆ ಎಲ್ಲ ಕಲ್ತಿ ಕಲ್ತಿ ಫುಡ್ ಜಾಸ್ತಿ.
ಹೌದು.
ಮನಿ ಐತೇನ್ರಿ? ಮನಿ ಇದೆ?
ಸ್ವಂತ ಮನೆ.
ಹಾ, ಚಲೋ.
ಎಲ್ರಿ? ಅಲ್ಲೇ ಮಂತ್ರಾಲಯ?
ಮಂತ್ರಾಲಯ.
ಅಲ್ಲಿ ಏನು ರೇಟ್ ಐತ್ರಿ ಈಗ ಸೈಟು?
ಸೈಟ್ ಅಲ್ಲಿ ಬರುತ್ತೆ ಸರ್, ಅದು ಮಂತ್ರಾಲಯ ಒಳಗಡೆ ಬಂದ್ರು 30-40 ಬಂದು 15 ಲಕ್ಷ.
ಹಾಂ ರೀ.
ಅಲ್ಲಿ ಸ್ವಲ್ಪ 2 ಕಿಲೋಮೀಟರ್ ಹೋಗ್ಬೇಕು ಮತ್ತೆ.
ಹಾಂ ರೀ.
ಅಲ್ಲಿ ನಾವು ನೀವು ಹತ್ತಿದ್ರೆ ಅದೆಲ್ಲ ಸರ್ಕಲ್ ಐತಲ್ಲ, ಅದಾದ್ರೆ ಒಂದು 50 ಲಕ್ಷ, 1 ಕೋಟಿ.
ಹಾಂ ರೀ. ಹೌದು ರೀ, ಅಲ್ಲಿ ರೇಟ್ ಹೆಚ್ಚ.
temple ಏರಿಯಾ, temple ಏರಿಯಾದಲ್ಲಿ 30-40 ಬಂದು 70ರಿಂದ 1 ಕೋಟಿ ಮ್ಯಾಗಿದೆ.
ಹಾಂ. ಹಾಂ ಹಾಂ ಅಂದ್ರೆ ಬಿಸ್ನೆಸ್ ಆಗ್ತದೆ.
ಸ್ಕ್ವೇರ್ ಫೀಟ್ ಲೆಕ್ಕ ಅದು ಎಲ್ಲ ಕಡೆ ಎಲ್ಲ.
ಮತ್ತೆ ಬಿಸ್ನೆಸ್ ಇನ್ಕಮ್ ಆಗುತ್ತಲ್ಲ ಡೈಲಿ. ಅದಕ್ಕೆ ಅವರು
ನಮ್ಮ ಮನೆ ನಮ್ದು 30-40 ಬಂದು ಎರಡು ಸೈಟ್ ಐತವ. ಎರಡು ಸೈಟ್ನಾಗ ನಾಲ್ಕು ಸೆಡ್ ಹಾಕಿದೀವಿ.
ಹಾಂ ರೀ.
ಸೆಡ್ ಮತ್ತೆ ಮಾಮೂಲು ಇದು ಇದೆಲ್ಲ ಸೆಡ್ ಹಾಕಿದೀವಿ ಅಷ್ಟೇ.
ಹಾಂ ರೀ.
ಒಂದು ಸೆಡ್ ಬಂದು 2500.
ಹಾಂ.
ನಾಲ್ಕು ಸೆಡ್ ಹಾಕಿದೀವಿ.
ಹಾಂ.
ಅದು ನಾವು ಒಂದು ರೂಮ್ ಮಾಡ್ಕೊಂಡಿವಿ ಅಷ್ಟೇ.
ಹಾಂ.
ಎಷ್ಟು ನಮ್ಮ ಅಪ್ಪ, ನಮ್ಮಮ್ಮ, ನಾನು, ನಮ್ಮ ಹೆಂಡತಿ.
ನೀವು
ನಮ್ಮ ಅಣ್ಣ ತಮ್ಮರು ಅವರು ಬೇರೆ.
ಬೇರೆ ಅದಾರೆ.
ಶೆಡ್ ಯಾರಿಗೂ ಬಾಡಿಗೆ ಕೊಡ್ತೇವ್ರಿ?
ಬೇರೆ ಮಾಮೂಲು ಲೋಕಲ್ ಎಲ್ಲಿಂದ ಬಂದು ವ್ಯಾಪಾರ ಮಾಡಿ ಅವರು ಅವ್ರು ಇವ್ರು ಬರ್ತಾರೆ.
ಹಾಂ ಹಾಂ ಎಷ್ಟು, 2,500?
2.5.
ಅದು 10,000 ರೂಪಾಯಿ ಇನ್ಕಮ್ ಆಗುತ್ತೆ.
ಇಲ್ಲ, ನಂಗೆ ಸೌಂಡ್ ಈಗ.
ನಮ್ಮ ಮನೆಗೆ ಏನಿದೆ ಅದು ಬೇಕಾಗಿಲ್ಲ.
ಹೌದ್ರಿ.
ಅದು ಅದೇ ಆಗುತ್ತೆ. ನಮ್ಮ ಮನೆ ಖರ್ಚೆಲ್ಲ ಅದೇ.
ಅಲ್ಲಿ ನೋಡ್ತೀವಿ, ಹೌದು. ಇದೆಲ್ಲ ಸ್ವಲ್ಪ ಉಳಿಯುತ್ತೆ, ಅದೇ ಮುಂದೆ ಮುಂದೆ ಮಕ್ಕಳಿಗೆ.
ಅದು ಅವ್ರಿಗೆ.
ಧೀರೇಂದ್ರ ಗೋಪಾಲ್ ಇಲ್ಲೇ ಬಂದಲ್ಲ. ಹಾ, ಧೀರೇಂದ್ರ ಗೋಪಾಲ್ ಇಲ್ಲೇ ಬಂದ.